Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ಒಂದು ಮಿಕ್ಸ್ಚರ್ ರೆಸಿಪಿಯನ್ನು ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗೂ ಕೂಡ ಮಾಡ್ಕೊಳ್ಬೋದು. ನೀವು ಒಂದ್ಸರಿ ಈ ರೀತಿ ರೆಸಿಪಿಯನ್ನು ಮಾಡಿಟ್ಕೊಂಡ್ರಿ ಅಂತ ಹೇಳಿದರೆ ಎರಡರಿಂದ ಮೂರು ತಿಂಗಳು ಕೆಡೋದಿಲ್ಲ. ಇವತ್ತು ನಾನು ಮಾಡ್ತಿರುವಂತಹ ಮಿಕ್ಸ್ಚರ್ ಬಂದು ಅವರೇ ಬೇಳೆಯ ಮಿಕ್ಸ್ಚರ್. ಈ ಸೀಸನಲ್ಲಿ ಪ್ರತಿಯೊಬ್ಬರು ಕೂಡ ಮಾಡುವಂಥ ಒಂದು ರೆಸಿಪಿ. ಈ ಕಾಳುಗಳಲ್ಲಿ ಅಂದರೆ ಅವರೆಕಾಳಲ್ಲಿ ಸಾಂಬಾರಾಗಿರ್ಬೋದು ಅಥವಾ ಬೇರೆ ಥರ ವಡೆ ಆಗಿರ್ಬೋದು, ಪಾಯಸ, ಈ ಥರ ಮಿಕ್ಸ್ಚರ್ ಯಾವುದಾದ್ರೂ, ದೋಸೆ ಆಗಿರ್ಬೋದು, ರೊಟ್ಟಿ ಏನಾದರೂ ಒಂದು ಮಾಡಿರ್ತೀರಲ್ವ. ಸೊ ಇವತ್ತು ನಾವು ಮಿಕ್ಸ್ಚರನ್ನು ಹೇಗೆ ಮಾಡೋದು ನೋಡೋಣ. ಸೊ ಈ ಅವರೆಬೇಳೆಯನ್ನು ನಾನು ಹೇಗೆ ಮಾಡಿಕೊಂಡೆ ಅಂತ ಹೇಳಿದರೆ, ಮೊದಲಿಗೆ ಒಂದು ಎರಡು ಕೆ ಜಿ ಆಗುವಷ್ಟು ಅವರೆಕಾಯನ್ನು ತೊಗೊಂಡು ಅದನ್ನು ಸಿಪ್ಪೆ ತೆಗೆದು ಇಡೀ ಕಾಯಿ ಅಂದರೆ ಬೀಜ ಇರುತ್ತಲ್ಲ ಅದನ್ನು ಒಂದು ಆರರಿಂದ ಏಳು ಗಂಟೆಗಳ ಕಾಲ ನೀರಲ್ಲಿ ನೆನೆಸಿ ತದನಂತರ ಹಿತಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಿತ್ಕಿದ ಬೇಳೆ ಮಾಡೋದು ಸಾಮಾನ್ಯವಾಗಿ ಗೊತ್ತಲ್ಲ, ಎಲ್ಲ ಸಾಂಬಾರಿಗೆ ಮಾಡ್ಕೊಳ್ತಾರಲ್ಲ ಅದೇ ರೀತಿ. ಸ್ವಲ್ಪ ತೇವಾಂಶ ಇತ್ತು ಅಂದರೆ ಒಂದು ಕಾಟನ್ ಬಟ್ಟೆಯಲ್ಲಾದರೂ ಆರ ಹಾಕಿ, ಇಲ್ಲಾಂದರೆ ಅಗ್ಲ ಪಾತ್ರೆಯಲ್ಲಿ ಹಾಕಿ ಫ್ಯಾನ್ ಕೆಳಗಾದರೂ ಒಂದು ಅರ್ಧ ಗಂಟೆ ಬಿಡಿ. ಹೆಚ್ಚಿಗೆ ನೀರಿತ್ತು ಅಂದರೆ ಎಣ್ಣೆಲಿ ಹಾಕಿದ ತಕ್ಷಣ ಸಿಡಿಯುತ್ತೆ ಮತ್ತು ಉಪ್ಪು ಬಂದಂಗೆ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಮೊದಲೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಪಾತ್ರೆ ತುಂಬ ಎಣ್ಣೆ ಇಟ್ಕೊಳ್ಬೇಡಿ, ಪಾತ್ರೆ ಒಂದು ಅರ್ಧ ಭಾಗ ಅಥವಾ ಕಾಲು ಭಾಗದಷ್ಟು ಮಾತ್ರ ಎಣ್ಣೆ ಇಟ್ಕೊಳ್ಳಿ. ಯಾಕಂದರೆ ಉಪ್ಪು ಬಂದರೆ ಆಚೆ ಕಡೆ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಬೇಳೆಯನ್ನು ಹಾಕಿದಾಗ ನಿಧಾನವಾಗಿ ಮೇಲೆ ಬರಬೇಕು. ತದನಂತರ ಒಂದು ಎರಡೆರಡೇ ಹಿಡಿ ಆಗುವಷ್ಟು ನಾವು ಹಿತ್ಗಿರುವಂತಹ ಬೇಳೆಯನ್ನು ಹಾಕಿಬಿಟ್ಟು ಈ ರೀತಿ ಮಗುತ್ತಾ ಬನ್ನಿ. ಒಂದು ಏಳರಿಂದ ಎಂಟು ನಿಮಿಷ ಬೇಕಾಗತ್ತೆ ಅವರೆ ಬೇಳೆ ಫ್ರೈ ಆಗಲಿಕ್ಕೆ. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟರೆ ಒಂದೇ ಸರಿ ಸೀದೋಗುತ್ತೆ, ಸಿಮ್ಮಲ್ಲಿ ಇಟ್ಕೊಂಡ್ರೆ ಒಂದು ರೀತಿ ಗಟ್ಟಿ ಗಟ್ಟಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ತಾ ಹೋಗಬೇಕು. ನೀವು ಬೇಳೆ ಹಾಕಿದಾಗ ಎಣ್ಣೆ ಕೆಳಗಡೆ ಬೇಳೆ ಎಲ್ಲ ಕುತ್ಕೊಳ್ಳುತ್ತೆ, ಅದು ಫ್ರೈ ಆಗ್ತಾ ಇದ್ದಂಗೆ ಎಣ್ಣೆ ಮೇಲೆಗಡೆ ಬೇಳೆ ತೇಲುತ್ತೆ, ಹಾಗೆ ಬಣ್ಣ ಕೂಡ ಬದಲಾಗುತ್ತೆ, ಲೈಟ್ ಆಗುತ್ತೆ, ಭಾರ ಇರೋದಿಲ್ಲ, ನಿಮಗೆ ಗೊತ್ತಾಗುತ್ತೆ ಫ್ರೈ ಆಗಿರೋದು. ಸ್ವಲ್ಪ ಬಣ್ಣ ಬದಲಾದ ತಕ್ಷಣಕ್ಕೆ ನೀವು ತೆಕ್ಕೊಳ್ಬೇಕು. ತೀರಾ ಎಣ್ಣೆಯಲ್ಲೇ ಬಣ್ಣ ಬದಲಾಗೋ ತನಕ ಬಿಟ್ಕೊಂಡ್ರಿ ಅಂತ ಹೇಳಿದರೆ ಅದು ಒಂಥರ ತೆಗೆದಾದ್ಮೇಲೆ ಇನ್ನೂ ಫ್ರೈ ಆಗುತ್ತೆ ಅಲ್ವಾ, ಎಣ್ಣೆ ಬಿಸಿಗೆ ಜಾಸ್ತಿ ಕಲರ್ ಬಂದ್ಬಿಡತ್ತೆ. ಇವಾಗ ಎರಡನೇ ಸರಿ ನಾನು ಅವರೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡನೇ ಸರಿ ಅವರೆಬೇಳೆಯನ್ನು ಹಾಕ್ಕೊಳ್ಳುವಾಗ ಮೊದಲ ಸರಿ ಅವರೆಬೇಳೆನ ತೆಗೆದ ನಂತರ ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ಕೊಡಿ. ಅದರ ಎಣ್ಣೆಯನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಬಿಸಿಯಾದ ನಂತರನೇ ಹಾಕ್ಕೊಳ್ಬೇಕು. ಎಣ್ಣೆ ತಣ್ಣಗಿದ್ದಾಗಲೇ ಹಾಕ್ಕೊಂಡ್ರೆ ಬೇಳೆ ಗಟ್ಟಿ ಗಟ್ಟಿ ಆಗುತ್ತೆ. ಎರಡನೇ ಸರಿ ಹಾಕಿರೋದನ್ನು ತೆಕ್ಕೊಂಡು ತದನಂತರ ಇದಕ್ಕೆ ಒಂದು ಕಪ್ ಆಗುವಷ್ಟು ಶೇಂಗಾ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮಗೆ ಇಷ್ಟ ಬಂದಷ್ಟು ಹಾಕ್ಕೊಳ್ಬೋದು, ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು ಅಥವಾ ಇನ್ನೂ ಕಡಿಮೆ ಕೂಡ ಹಾಕ್ಕೊಳ್ಬೋದು. ಮಕ್ಕಳಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಶೇಂಗಾ ಬೀಜವನ್ನು. ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ. ಶೇಂಗಾ ಬೀಜವನ್ನು ಹಾಕಿ ಹೆಚ್ಚು ಕಡಿಮೆ ಒಂದು ನಾಲ್ಕರಿಂದ ಐದು ನಿಮಿಷ ಅನ್ನೋಷ್ಟರಲ್ಲೇ ಚೆನ್ನಾಗಿ ಅದು ಫ್ರೈ ಆಗುತ್ತೆ. ಪಟಪಟ ಅಂತ ಶಬ್ದ ಬರುತ್ತೆ, ಸಿಪ್ಪೆ ಎಲ್ಲ ಬಿಟ್ಕೊಂಡಂಗೆ ಆಗುತ್ತೆ, ಹಾಗೆ ಬಣ್ಣ ಕೂಡ ಬದಲಾಗುತ್ತೆ. ಇಷ್ಟ ಆದರೆ ಇವಾಗ ತೆಕ್ಕೊಳ್ಳೋಣ. ತೆಗೆದಿರುವಂತಹ ಶೇಂಗಾ ಬೀಜವನ್ನು ಕೂಡ ಮೊದಲೇ ಫ್ರೈ ಮಾಡಿಟ್ಟಿರುವಂತಹ ಅವರೆ ಬೇಳೆ ಜೊತೆಗೆ ಸೇರಿಸ್ಕೊಳ್ಳೋಣ. ತದನಂತರ ನಾನು ಶೇಂಗಾ ಬೀಜವನ್ನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆಯನ್ನು ಕೂಡ ತೊಗೊಂಡಿದ್ದೀನಿ. ಇದನ್ನು ಕೂಡ ನೀವು ಹೆಚ್ಚು ಕಡಿಮೆ ಕೂಡ ಹಾಕ್ಕೊಳ್ಬೋದು. ಹುರ್ಗಡ್ಲೆಯನ್ನು ಬಿಸಿ ಎಣ್ಣೆಗೆ ಹಾಕಿ ಫ್ಲೇಮನ್ನು ಹೈಯಲ್ಲೇ ಇಟ್ಕೊಳ್ಳಿ. ಹೆಚ್ಚು ಕಡಿಮೆ ಒಂದು ಮೂರಿಂದ ನಾಲ್ಕು ನಿಮಿಷ ಅನ್ನೋಷ್ಟರಲ್ಲೇ ಫ್ರೈ ಆಗುತ್ತೆ. ಹುರ್ಗಡ್ಲೆ ಹಾಕಿದ ತಕ್ಷಣ ಚೆನ್ನಾಗಿ ಈ ರೀತಿ ನೊರೆ ಬರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗಿ ಬೇಗ ತೆಕ್ಕೊಳ್ಬೇಕು. ಇದು ಅವರೆಬೇಳೆ ಮತ್ತು ಶೇಂಗಾ ಫ್ರೈ ಆಗುವಷ್ಟು ಟೈಮ್ ತೊಗೊಳಲ್ಲ, ಬೇಗನೆ ಬಣ್ಣ ಬದಲಾಗುತ್ತೆ. ಪಟಾಪಟ್ ಅಂತ ತೆಕ್ಕೊಳ್ಬೇಕು. ಹುರ್ಗಡ್ಲೆಯನ್ನು ನೀವು ನೀಟಾಗಿ ಮೊದಲೇ ನೋಡ್ಕೊಳ್ಬೇಕು. ಅದರಲ್ಲಿ ಒಂದು ರೀತಿ ಪುಡಿ ಪುಡಿ ಇರುತ್ತಲ್ಲ, ಅದನ್ನೆಲ್ಲ ಹಾಕ್ಕೊಳ್ಬೇಡಿ, ಎಣ್ಣೆ ಗಲೀಜಾಗತ್ತೆ. ಒಂದು ನಾಲ್ಕು ನಿಮಿಷ ಆಯಿತು ನೋಡಿ, ಬಣ್ಣ ಒಂದು ಸ್ವಲ್ಪ ಹೊಂಬಣ್ಣ ಬಂದಿದೆ. ಇಷ್ಟೆಲ್ಲ ತೆಕ್ಕೊಳ್ಬೇಕು. ಆ ಬಿಸಿಗೆ ಮತ್ತೆ ಇನ್ನೂ ಜಾಸ್ತಿ ಬಣ್ಣ ಬಂದ್ಬಿಡತ್ತೆ. ಇವಾಗ ಹುರ್ಗಡ್ಲೆಯನ್ನು ಕೂಡ ಫ್ರೈ ಮಾಡ್ಕೊಂಡಿರೋದಾಯಿತು. ತದನಂತರ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ಚೂರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎಳೆ ಎಳೆಯಾಗಿ ಉದ್ದುದ್ದವಾಗಿ ಹೆಚ್ಕೊಂಡಿದ್ದೀನಿ, ನೀವು ಬೇಕಂದರೆ ಚಿಕ್ಕ ಚಿಕ್ಕದಾಗಿ ಕೂಡ ಹೆಚ್ಕೊಳ್ಬೋದು. ಒಣ ಕೊಬ್ಬರಿನೂ ಅಷ್ಟೇ, ನಿಮಗೆ ಇಷ್ಟ ಇದ್ರೆ ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಹೆಚ್ಚು ಕಡಿಮೆ ಒಂದು ಮೂರಿಂದ ನಾಲ್ಕು ನಿಮಿಷ ಅನ್ನೋಷ್ಟರಲ್ಲೇ ಒಣ ಕೊಬ್ಬರಿ ಫ್ರೈ ಆಗಿಬಿಡತ್ತೆ, ಬಣ್ಣ ಬದಲಾಗ್ಬಿಡುತ್ತೆ, ಕೆಂಪು ಕೆಂಪು ಆಗ್ಬಿಡುತ್ತೆ ನೋಡಿ. ತೆಗಿಯೋಷ್ಟರಲ್ಲೇ ಇಷ್ಟು ಬಣ್ಣ ಬದಲಾಯಿತು. ಇನ್ನೂ ಡಾರ್ಕ್ ಆಗುತ್ತೆ ತಣ್ಣಗಾದ ನಂತರ. ಇವಾಗ ತೆಗೆದಿರುವಂಥ ಒಣ ಕೊಬ್ಬರಿ ಚೂರನ್ನು ಕೂಡ ಮೊದಲೇ ತೆಗೆದಿಟ್ಟಿರುವಂತಹ ಕಾಳುಗಳ ಜೊತೆಗೆ ಸೇರಿಸ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಕರಿಬೇವಿನ ಎಲೆಯನ್ನು ಕೂಡ ತೊಗೊಂಡಿದ್ದೀನಿ. ಕರಿಬೇವಿನ ಎಲೆಯನ್ನು ಮೊದಲೇ ನೀಟಾಗಿ ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿಟ್ಟಿದ್ದೆ. ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗಿದೆ. ಇವಾಗ ತಗೊಂಡಿರುವಂಥ ಕರಿಬೇವಿನ ಎಲೆಯನ್ನು ಬಿಸಿ ಎಣ್ಣೆಗೆ ಹಾಕಿ ಒಂದು ನಿಮಿಷ ಹೀಗೆ ಬಿಟ್ಟರೆ ಸಾಕು, ಬೇಗ ಫ್ರೈ ಆಗುತ್ತೆ. ಜಸ್ಟ್ ಹಾಕಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿ ತೆಕ್ಕೊಂಡ್ರೆ ಆಯಿತು. ಚೆನ್ನಾಗಿರತ್ತೆ, ಕರುಂ ಕರುಂ ಅನ್ನತ್ತೆ. ಇದ್ರ ಜೊತೆ ತಿನ್ನುವಾಗ ಇನ್ನು ಜಾಸ್ತಿ ಕೂಡ ಹಾಕ್ಕೊಳ್ಬೋದು ಇಷ್ಟಪಟ್ಟು ತಿನ್ನೋರು. ಇವಾಗ ಇದನ್ನು ಕೂಡ ತೆಗೆದುಬಿಟ್ಟು ಮೊದಲೇ ತೆಗೆದಿಟ್ಟಿರುವಂತಹ ಕಾಳು ಜೊತೆಗೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಮೇತವಾಗಿ ಜಜ್ಜಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಬೇಡ ತಿನ್ನಲ್ಲ ಅನ್ನೋರು ಸ್ಕಿಪ್ ಕೂಡ ಮಾಡ್ಬೋದು. ಬೆಳ್ಳುಳ್ಳಿ ಹಾಕ್ಕೊಳ್ಳೋರು ಸಿಪ್ಪೆ ಸಮೇತವಾಗಿ ಜಜ್ಜಿಬಿಟ್ಟು ಹಾಕೊಳ್ಳಿ. ತಿನ್ಬೇಕಾದ್ರೆ ಸಿಪ್ಪೆ ತೆಗೆದ್ಬಿಟ್ಟು ತಿನ್ಬೇಕಾಗತ್ತೆ. ಆದರೆ ಈ ಥರ ಫ್ರೈ ಮಾಡುವಾಗ ಸಿಪ್ಪೆ ಕಂಪ್ಲೀಟಾಗಿ ತೆಗೆದ್ಬಿಟ್ಟು ಫ್ರೈ ಮಾಡಬೇಡಿ, ಸಿಪ್ಪೆ ಸಮೇತವಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ಸೊ ಒಂದು ಮೂರಿಂದ ನಾಲ್ಕು ನಿಮಿಷ ಈ ರೀತಿ ಬಣ್ಣ ಬದಲಾಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಫ್ರೈ ಆಗಿರುವಂಥ ಬೆಳ್ಳುಳ್ಳಿಯನ್ನು ಕೂಡ ಅದೇ ಕಾಳು ಜೊತೆಗೆ ಸೇರಿಸ್ಕೊಂಡು ಇವಾಗ ಬಿಸಿ ಎಣ್ಣೆಗೆ ಒಂದು ಕಾಲು ಕಪ್ ಆಗುವಷ್ಟು ಗೋಡಂಬಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಮನೇಲಿದ್ದರೆ ಸ್ವಲ್ಪ ಬಾದಾಮಿಯನ್ನು ಕೂಡ ಹಾಕ್ಕೊಳ್ಬೋದು ಕಟ್ ಮಾಡಿ. ನಾನು ಬಾದಾಮಿ ಬೇಡ ಅನ್ನಿಸ್ತು, ಬರೀ ಗೋಡಂಬಿಯನ್ನು ಹಾಕ್ಕೊಂಡಿದ್ದೀನಿ. ಗೋಡಂಬಿ ಕೂಡ ಹಾಕಲೇಬೇಕಂತ ಇಲ್ಲ, ನಿಮಗೆ ಇಷ್ಟ ಇದ್ದರೆ ಮನೇಲಿದ್ದರೆ ಹಾಕ್ಕೊಳ್ಳಿ, ಇನ್ನು ಜಾಸ್ತಿ ಕೂಡ ಹಾಕ್ಕೊಳ್ಬೋದು ಅಥವಾ ಹಾಕದೆ ಕೂಡ ಮಾಡ್ಕೊಳ್ಬೋದು. ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಈ ರೀತಿ ಬಣ್ಣ ಬದಲಾಗುತ್ತೆ. ಇವಾಗ ಬಣ್ಣ ಬದಲಾಗಿ ಎಣ್ಣೆಲಿ ಫ್ರೈ ಆಗಿರುವಂತಹ ಗೋಡಂಬಿಯನ್ನು ಕೂಡ ಅದೇ ಕಾಳು ಜೊತೆಗೆ ಸೇರಿಸ್ಕೊಳ್ಳೋಣ. ಈ Avarebele Mixture ಜೊತೆಗೆ ಈ ರೀತಿ ಅವಲಕ್ಕಿಯನ್ನು ಫ್ರೈ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅವಲಕ್ಕಿಯನ್ನು ಎರಡು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ದಪ್ಪ ಅವಲಕ್ಕಿ ಏನಂತೀವಿ ಅಥವಾ ಗಟ್ಟಿ ಅವಲಕ್ಕಿ ಏನಂತೀವಿ, ಅವಲಕ್ಕಿ ಉಪ್ಪಿಟ್ಟು ಅವಲಕ್ಕಿ ಚಿತ್ರಾನ್ನಕ್ಕೆಲ್ಲ ಬಳಸ್ಕೊಳ್ತೀವಲ್ಲ ಅದೇ ಅವಲಕ್ಕಿ ನೀಟಾಗಿ ಆರಿಸ್ಬಿಟ್ಟು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಇಟ್ಕೊಳ್ಳಿ, ನೊರೆ ನೊರೆ ಬಂದು ಆಚೆ ಕಡೆ ಉಕ್ಕುತ್ತೆ. ಸ್ವಲ್ಪ ಎಣ್ಣೆಗೆನೆ ಒಂದೊಂದೇ ಹಿಡಿ ಆಗುವಷ್ಟು ಅಥವಾ ಎರಡೆರಡೇ ಹಿಡಿ ಆಗುವಷ್ಟು ಅವಲಕ್ಕಿಯನ್ನು ಹಾಕ್ಕೊಳ್ಬೇಕು. ಅವಲಕ್ಕಿ ಹಾಕಿದ ನಂತರ ಹೆಚ್ಚು ಕಡಿಮೆ ಒಂದರಿಂದ ಒಂದೂವರೆ ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಅವಲಕ್ಕಿ ಹಾಕಿ ಒಂದೆರಡು ಸರಿ ಈ ರೀತಿ ಮಿಕ್ಸ್ ಮಾಡಿ ಪಟಾಪಟ್ ಅಂತ ತೆಕ್ಕೊಂಡ್ರೆ ಆಯಿತು. ನೀವು ಕಡಿಮೆ ಎಣ್ಣೆಗೆ ಜಾಸ್ತಿ ಅವಲಕ್ಕಿ ಹಾಕಿದರೆ ಆ ಎಣ್ಣೆ ಟೆಂಪ್ರೇಚರ್ ಕಡಿಮೆ ಇರುತ್ತಲ್ಲ, ಒಂದು ರೀತಿ ಗಟ್ಟಿ ಗಟ್ಟಿಯಾಗಿ ಹೋಗ್ಬಿಡುತ್ತೆ, ಮತ್ತೆ ಅಕ್ಕಿ ಥರ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬಿಸಿ ಎಣ್ಣೆಗೆ ಹಾಕಿ ಒಂದು ನಿಮಿಷ ಈ ರೀತಿ ಮಿಕ್ಸ್ ಮಾಡಿ ಬೇಗನೆ ತೆಕ್ಕೊಳ್ಬೇಕು. ಇದೇ ರೀತಿ ಉಳಿದಿರುವಂಥ ಅವಲಕ್ಕಿಯನ್ನು ಫ್ರೈ ಮಾಡ್ಕೊಳ್ಳಿ. ನಾನೆಲ್ಲ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಈ ರೀತಿ ತೂತು ತೂತಿರುವಂಥ ಪಾತ್ರೆ ಇರುತ್ತಲ್ಲ, ಜರಡಿ ಇರುವಂಥ ಪಾತ್ರೆ, ಇದಕ್ಕೆ ಹಾಕಿಟ್ಕೊಳ್ಳಿ. ಅದರಲ್ಲಿರುವಂಥ ಎಣ್ಣೆ ಎಲ್ಲ ಚೆನ್ನಾಗಿ ಕೆಳಗೆ ಇಳ್ಕೊಳ್ಳುತ್ತೆ. ಫಸ್ಟಿಗೆ ಬಿಸಿ ಇರುವಾಗ ಎಣ್ಣೆ ಎಣ್ಣೆ ಇದೆ ಅನಿಸುತ್ತೆ, ಅದು ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟಾಗ ಎಣ್ಣೆ ಎಲ್ಲ ಚೆನ್ನಾಗಿ ಇಳ್ಕೊಂಡು ಡ್ರೈ ಆಗುತ್ತೆ. ಇವಾಗ ಇದಕ್ಕೆ ಒಂದು ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಒಗ್ಗರಣೆ ಪಾತ್ರೆಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಇದಕ್ಕೆ ಒಂದು ಮೂರಿಂದ ನಾಲ್ಕು ಒಣಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಟೈಮಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯನ್ನು ಕೂಡ ಹಾಕ್ಕೊಳ್ಬೋದು. ನಿಮಗೆ ಯಾವುದು ಇಷ್ಟ ಅದು ಹಾಕ್ಕೊಳ್ಳಿ, ಒಣಮೆಣಸಿನ್ಕಾಯಿ ಅಥವಾ ಹಸಿಮೆಣಸಿನ್ಕಾಯಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀಟಾಗಿ ಫ್ರೈ ಆಗಿದೆ. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಬಿಸಿ ಎಣ್ಣೆಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬಿಸಿ ಎಣ್ಣೆಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಕಂಪ್ಲೀಟಾಗಿ ಆಫ್ ಮಾಡಿಬಿಡಿ, ಇಲ್ಲ ಅಂತ ಹೇಳಿದ್ರೆ ಸೀದೋಗ್ಬಿಡತ್ತೆ. ಇವಾಗ ರೆಡಿಯಾಗಿರುವಂಥ ಒಗ್ಗರಣೆಯನ್ನು ಮೊದಲೇ ಫ್ರೈ ಮಾಡಿಟ್ಟಿರುವಂಥ ಕಾಳು ಜೊತೆಗೆ ಸೇರಿಸ್ಕೊಂಡು ಇದಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಖಾರವನ್ನು ಮುಂದೆನೇ ಹಾಕ್ಕೊಳ್ಳಿ, ಅಂದರೆ ಜಾಸ್ತಿನೇ ಹಾಕ್ಕೊಳ್ಳಿ. ಯಾಕಂದರೆ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದ್ಬಿಟ್ಟು ನೀವು ತುಂಬ ದಿನ ಇಡ್ತೀರಲ್ಲ, ಆವಾಗ ಸರಿ ಹೋಗುತ್ತೆ. ಶುರುನಲ್ಲಿ ತಿನ್ನುವಾಗ ಉಪ್ಪು ಖಾರ ಜಾಸ್ತಿ ಆಗಿದೆ ಅನಿಸುತ್ತೆ, ಒಂದು ವಾರ ಅಥವಾ ಹದಿನೈದು ದಿನ ಬಿಟ್ಟಾಗ ಸಪ್ಪೆ ಸಪ್ಪೆ ಬಂದುಬಿಡುತ್ತೆ. ಹಾಗಾಗಿ ನೀವು ಮಿಕ್ಸ್ ಮಾಡುವಾಗ ಸ್ವಲ್ಪ ಉಪ್ಪು ಜಾಸ್ತಿ, ಸ್ವಲ್ಪ ಖಾರ ಜಾಸ್ತಿಯನ್ನು ಹಾಕಿಟ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಉಗುರು ಬೆಚ್ಚಗಿದೆ ಅನ್ನೋ ಟೈಮಲ್ಲೇ ನೀವು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಬಾರ್ದು. ನಿಮಗೆ ಈ ರೀತಿ ಒಗ್ಗರಣೆ ಹಾಕ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಕಾಳನ್ನು ಫ್ರೈ ಮಾಡಿದ ತಕ್ಷಣಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಗೆ ನಿಮಗೆ ಬೇಕು ಅನ್ಸಿದ್ರೆ ಸ್ವಲ್ಪ ಜೀರಿಗೆ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ನೀಟಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದಂತಹ ಅವರೆಬೇಳೆ ಮಿಕ್ಸ್ಚರ್ ರೆಡಿ. ಈ ರುಚಿಯಾದಂಥ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.